ಹಲೋ ಸ್ನೇಹಿತರೆ, Story in Kannada ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. Mahabharata ದ ನಮ್ಮ ಅದ್ಭುತ ಪಯಣವನ್ನು ಮುಂದುವರಿಸೋಣ. ಹಿಂದಿನ ಸಂಚಿಕೆಯಲ್ಲಿ ಶಂತನು ಮಹಾರಾಜರು ಮತ್ತು ಗಂಗೆಯ ಪ್ರೇಮಕಥೆ ಹಾಗೂ ದೇವವ್ರತನು ಭೀಷ್ಮನಾಗಿ ಮಾಡಿದ ಮಹಾನ್ ತ್ಯಾಗವನ್ನು ನೋಡಿದ್ವಿ. ಭೀಷ್ಮನ ಈ ನಿರ್ಧಾರ ಕುರುವಂಶಕ್ಕೆ ಹೊಸ ತಿರುವನ್ನು ನೀಡಿತು. ಆದರೆ ಈ ತ್ಯಾಗದ ಬೆನ್ನಲ್ಲೇ ಇನ್ನಷ್ಟು ಅನಿರೀಕ್ಷಿತ ಘಟನೆಗಳು ನಡೆದು ವಂಶದ ಭವಿಷ್ಯವನ್ನೇ ಬದಲಾಯಿಸುತ್ತವೆ. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಕುರುವಂಶದ ಮುಂದಿನ ಪೀಳಿಗೆ ಮತ್ತು ರಾಜರ ಉದಯದ ಬಗ್ಗೆ ತಿಳಿಯೋಣ. ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸತ್ಯವತಿಯ ಸಂತತಿ ಮತ್ತು ವಂಶದ ಆತಂಕ. ಭೀಷ್ಮನ ಮಹಾನ್ ತ್ಯಾಗದ ನಂತರ ಶಂತನು ಮಹಾರಾಜರು ಸತ್ಯವತಿಯನ್ನು ವಿವಾಹವಾದರು. ಅವರಿಗೆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಪುತ್ರರು ಜನಿಸಿದರು. ಶಂತನು ಮಹಾರಾಜರು ತೀರಿಕೊಂಡ ನಂತರ ಜ್ಯೇಷ್ಠ ಪುತ್ರನಾದ ಚಿತ್ರಾಂಗದನು ಹಸ್ತಿನಾಪುರದ ಸಿಂಹಾಸನವನ್ನೇರಿದನು. ಅವನ ಆಳ್ವಿಕೆ ಹೆಚ್ಚು ಕಾಲ ಉಳಿಯಲಿಲ್ಲ. ಚಿತ್ರಾಂಗದನು ಯುದ್ಧವೊಂದರಲ್ಲಿ ತನಗೆ ಸಮನಾದ ಶಕ್ತಿಯುಳ್ಳ ಗಂಧರ್ವ ರಾಜನಾದ ಚಿತ್ರಾಂಗದನ ಕೈಯಿಂದಲೇ ಕೊಲ್ಲಲ್ಪಟ್ಟನು. ಇದು ಕುರುವಂಶಕ್ಕೆ ದೊಡ್ಡ ಆಘಾತ ನೀಡಿತು. ಚಿತ್ರಾಂಗದನ ನಿಧನದ ನಂತರ ಅವನ ಕಿರಿಯ ಸಹೋದರನಾದ ವಿಚಿತ್ರವೀರ್ಯನು ಸಿಂಹಾಸನವೇರಿದನು. ಆಗ ವಿಚಿತ್ರವೀರ್ಯನು ಕೇವಲ 8 ವರ್ಷದ ಬಾಲಕನಾಗಿದ್ದನು. ಅವನಿಗೆ ರಾಜ್ಯವನ್ನು ಆಳುವ ಜ್ಞಾನವಾಗಲಿ ಅನುಭವವಾಗಲಿ ಇರಲಿಲ್ಲ. ಆಗ ಕುರು ವಂಶದ ಜವಾಬ್ದಾರಿ ಸಂಪೂರ್ಣವಾಗಿ ಭೀಷ್ಮಾಚಾರ್ಯರ ಹೆಗಲ ಮೇಲೆ ಬಿತ್ತು. ತಮ್ಮ ಮಹಾಪ್ರತಿಜ್ಞೆಯಿಂದಾಗಿ ತಾವೂ ರಾಜನಾಗಲು ಸಾಧ್ಯವಿರಲಿಲ್ಲ. ಆದ್ದರಿಂದ ವಿಚಿತ್ರವೀರ್ಯನಿಗೆ ಸೂಕ್ತ ವಧುಗಳನ್ನು ಹುಡುಕಿ ಅವನ ಮೂಲಕ ವಂಶವನ್ನು ಮುಂದುವರಿಸಬೇಕೆಂದು ಭೀಷ್ಮ ನಿರ್ಧರಿಸಿದರು. ಅಂಬೆಯ ದುರಂತ ಕಥೆ. ಕಾಲಾಂತರದಲ್ಲಿ ಕಾಶಿ ರಾಜನಿಗೆ ಅಂಬಾ, ಅಂಬಿಕಾ, ಅಂಬಾಲಿಕಾ ಎಂಬ ಮೂವರು ಸುಂದರ ಪುತ್ರಿಯರಿದ್ದರು. ಅವರಿಗೆ ಸ್ವಯಂವರವನ್ನು ಏರ್ಪಡಿಸಲಾಗಿತ್ತು. ಈ ಸುದ್ದಿ ಹಸ್ತಿನಾಪುರಕ್ಕೆ ತಲುಪಿತು. ವಿಚಿತ್ರವೀರ್ಯನು ಚಿಕ್ಕವನಾಗಿದ್ದರಿಂದ ಮತ್ತು ಅವನಿಗೆ ಸ್ವಯಂವರದಲ್ಲಿ ಭಾಗವಹಿಸುವ ಶಕ್ತಿ ಇಲ್ಲದ ಕಾರಣ ಭೀಷ್ಮರೇ ವಿಚಿತ್ರವೀರ್ಯನ ಪರವಾಗಿ ಸ್ವಯಂವರಕ್ಕೆ ಹೊರಟರು. ಸ್ವಯಂವರ ಸಭೆಗೆ ಭೀಷ್ಮರು ಪ್ರವೇಶಿಸಿದಾಗ ಅಲ್ಲಿ ನೆರೆದಿದ್ದ ಎಲ್ಲ ರಾಜರೂ ಆಶ್ಚರ್ಯಚಕಿತರಾದರು. ಭೀಷ್ಮರು ತಮ್ಮ ಮಹಾಶಕ್ತಿ ಮತ್ತು ಪರಾಕ್ರಮದಿಂದ ಮೂವರು ರಾಜಕುಮಾರಿಯರನ್ನು ತಮ್ಮ ರಥದಲ್ಲಿ ಹಾಕಿಕೊಂಡು ಹಸ್ತಿನಾಪುರಕ್ಕೆ ಕರೆತಂದರು. ಹಸ್ತಿನಾಪುರಕ್ಕೆ ಬಂದ ನಂತರ ಅಂಬಾ, ಅಂಬಿಕಾ, ಅಂಬಾಲಿಕೆಯರಲ್ಲಿ ಹಿರಿಯಳಾದ ಅಂಬಾ ಭೀಷ್ಮನ ಬಳಿ ಒಂದು ಮನವಿ ಮಾಡಿದಳು. ಮಹಾತ್ಮರೇ, ನಾನು ಬಾಲ್ಯದಿಂದಲೂ ಸಾಲ್ವರಾಜನನ್ನು ಪ್ರೀತಿಸಿದ್ದೇನೆ. ನನ್ನ ಮನಸ್ಸು ಆತನಿಗೆ ಅರ್ಪಿತವಾಗಿದೆ ಎಂದಳು. ಅಂಬೆಯ ಮನವಿಗೆ ಭೀಷ್ಮರು ಗೌರವ ನೀಡಿ ಆಕೆಯನ್ನು ಸಾಲ್ವರಾಜನ ಬಳಿ ಕಳುಹಿಸಿದರು. ಆದರೆ ಸಾಲ್ವರಾಜನು ಅಂಬೆಯನ್ನು ಭೀಷ್ಮರು ಬಲವಂತವಾಗಿ ಕರೆತಂದಿದ್ದಾರೆ ಎಂಬ ಕಾರಣಕ್ಕೆ ಆಕೆಯನ್ನು ಸ್ವೀಕರಿಸಲು ನಿರಾಕರಿಸಿದನು. ಅವಮಾನಿತಳಾದ ಅಂಬಾ ಮತ್ತೆ ಹಸ್ತಿನಾಪುರಕ್ಕೆ ಮರಳಿದಳು. ಅಲ್ಲಿ ವಿಚಿತ್ರವೀರ್ಯನು ಕೂಡ ಆಕೆಯನ್ನು ತಿರಸ್ಕರಿಸಿದನು, ಏಕೆಂದರೆ ಆಕೆ ಸಾಲ್ವರಾಜನನ್ನು ಪ್ರೀತಿಸಿದ್ದಳು. ಅಂಬಾ ಭೀಷ್ಮನಿಂದಲೇ ಈ ದುರಂತವಾಯಿತು ಎಂದು ತಿಳಿದು ಭೀಷ್ಮನ ಮೇಲೆ ಅತಿರೇಕದ ಕೋಪಗೊಂಡಳು. ನನ್ನ ಈ ಅವಮಾನಕ್ಕೆ ಭೀಷ್ಮನೇ ಕಾರಣ, ನಾನು ಅವನನ್ನು ನಾಶ ಮಾಡುತ್ತೇನೆ ಎಂದು ಘೋರ ಪ್ರತಿಜ್ಞೆ ಮಾಡಿದಳು. ಅಂಬಾ ತನ್ನ ಸೇಡನ್ನು ತೀರಿಸಿಕೊಳ್ಳಲು ಪರಶುರಾಮನ ಬಳಿ ಹೋದಳು. ಏಕೆಂದರೆ ಭೀಷ್ಮನು ಪರಶುರಾಮನ ಶಿಷ್ಯನಾಗಿದ್ದನು. ಪರಶುರಾಮರು ಅಂಬೆಯ ಗೋಳು ಕೇಳಿ ಭೀಷ್ಮನೊಂದಿಗೆ ಯುದ್ಧ ಮಾಡಿದರು. ಆದರೆ ಭೀಷ್ಮರು ತಮ್ಮ ಗುರು ಪರಶುರಾಮರನ್ನೇ ಸೋಲಿಸಿದರು. ಇದರಿಂದ ಅಂಬೆಯ ಸೇಡಿನ ಜ್ವಾಲೆ ಮತ್ತಷ್ಟು ಹೆಚ್ಚಾಯಿತು. ಅಂಬಾ ಶಿವನನ್ನು ಕುರಿತು ತೀವ್ರ ತಪಸ್ಸು ಮಾಡಿ ಮುಂದಿನ ಜನ್ಮದಲ್ಲಿ ಭೀಷ್ಮನ ಸಾವಿಗೆ ಕಾರಣಳಾಗುತ್ತೇನೆ ಎಂದು ವರಪಡೆದಳು. ಇದೇ ಅಂಬಾ ಮುಂದೆ ಶಿಖಂಡಿಯಾಗಿ ಪುನರ್ಜನ್ಮ ಪಡೆಯುತ್ತಾಳೆ. ಇದು ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ಭೀಷ್ಮನ ಪತನಕ್ಕೆ ಕಾರಣವಾಗುತ್ತದೆ. ಕುರುಡ ರಾಜರ ಉದಯ, ಧೃತರಾಷ್ಟ್ರ, ಪಾಂಡು, ವಿದುರರ ಜನನ. ಅಂಬೆಯ ಕಥೆ ಹೀಗಾದರೆ ಅಂಬಿಕಾ ಮತ್ತು ಅಂಬಾಲಿಕೆಯರನ್ನು ವಿಚಿತ್ರವೀರ್ಯನಿಗೆ ಮದುವೆ ಮಾಡಿಸಲಾಯಿತು. ಆದರೆ ದುರದೃಷ್ಟವಶಾತ್ ವಿಚಿತ್ರವೀರ್ಯನು ಯುವಕನಾಗಿದ್ದಾಗಲೇ ಮಕ್ಕಳಿಲ್ಲದೆ ಕ್ಷಯರೋಗದಿಂದ ಅಕಾಲಿಕ ಮರಣ ಹೊಂದಿದನು. ಇದು ಕುರು ವಂಶಕ್ಕೆ ಮತ್ತೊಂದು ದೊಡ್ಡ ಪೆಟ್ಟು ನೀಡಿತು. ವಂಶವೇ ಮುಂದುವರೆಯುವುದಿಲ್ಲ ಎಂಬ ಚಿಂತೆ ಇಡೀ ಹಸ್ತಿನಾಪುರವನ್ನು ಆವರಿಸಿತು. ವಂಶವನ್ನು ಮುಂದುವರಿಸಲು ಸತ್ಯವತಿಯು ತನ್ನ ಪುತ್ರನಾದ ವ್ಯಾಸ ಮಹರ್ಷಿಯನ್ನು ಕರೆಸಿದಳು. ವ್ಯಾಸರು ತಮ್ಮ ತಪೋಬಲದಿಂದ ವರಪ್ರದಾನ ಮಾಡಲು ಶಕ್ತರಾಗಿದ್ದರು. ನಿಯೋಗ ಪದ್ಧತಿಯ ಪ್ರಕಾರ ವ್ಯಾಸರು ತಮ್ಮ ಅನುಗ್ರಹದಿಂದ ಅಂಬಿಕಾ, ಅಂಬಾಲಿಕಾ ಮತ್ತು ಅವರ ಸೇವಕಿಯಿಂದ ಮೂವರು ಪುತ್ರರನ್ನು ನೀಡಲು ಒಪ್ಪಿದರು. ಮೊದಲಿಗೆ ಅಂಬಿಕಾ ವ್ಯಾಸರ ಬಳಿ ಬಂದಾಗ ಅವರ ತೇಜಸ್ಸಿಗೆ ಕಣ್ಣು ಮುಚ್ಚಿಕೊಂಡಳು. ಇದರಿಂದಾಗಿ ಅವಳಿಗೆ ಹುಟ್ಟಿದ ಮಗು ಧೃತರಾಷ್ಟ್ರನು ಜನ್ಮತಃ ಕುರುಡನಾದನು. ನಂತರ ಅಂಬಾಲಿಕಾ ಬಂದಳು. ಆಕೆ ಭಯದಿಂದ ಪೇಲವಳಾದಳು, ಬಿಳಿಚಿಕೊಂಡಳು. ಇದರಿಂದ ಅವಳಿಗೆ ಹುಟ್ಟಿದ ಮಗು ಪಾಂಡುವು ಹುಟ್ಟಿನಿಂದಲೇ ಪೇಲವನಾದನು, ಬಿಳಿ ಬಣ್ಣದವನು. ಕೊನೆಯಲ್ಲಿ ಸತ್ಯವತಿಯ ಆಜ್ಞೆಯಂತೆ ಅಂಬಾಲಿಕೆಯ ಸೇವಕಿಯೊಬ್ಬಳು ವ್ಯಾಸರ ಬಳಿ ಬಂದಳು. ಆಕೆ ಭಯವಿಲ್ಲದೆ ಶಾಂತಚಿತ್ತದಿಂದ ವ್ಯಾಸರ ಎದುರು ನಿಂತಳು. ಇದರಿಂದಾಗಿ ಅವಳಿಗೆ ಹುಟ್ಟಿದ ಮಗು ವಿದುರನು ಅತ್ಯಂತ ಬುದ್ಧಿವಂತನಾಗಿ ಧರ್ಮಜ್ಞನಾಗಿ ಜನಿಸಿದನು. ವಿದುರನು ಮುಂದೆ Mahabharata ದ ಮಹಾನ್ ಧರ್ಮಜ್ಞಾನಿಗಳಲ್ಲಿ ಒಬ್ಬನಾದನು. ಹೀಗೆ ಧೃತರಾಷ್ಟ್ರ, ಪಾಂಡು ಮತ್ತು ವಿದುರರು ಕುರುವಂಶದಲ್ಲಿ ಜನಿಸಿದರು. ಧೃತರಾಷ್ಟ್ರನು ಅಂಧನಾಗಿದ್ದ ಕಾರಣ ಅವನಿಗೆ ರಾಜನಾಗಲು ಅರ್ಹತೆ ಇರಲಿಲ್ಲ. ಆದ್ದರಿಂದ ಕುರುಡನಲ್ಲದ ಪಾಂಡುವಿಗೆ ಹಸ್ತಿನಾಪುರದ ಪಟ್ಟಾಭಿಷೇಕ ನಡೆಯಿತು. ಧೃತರಾಷ್ಟ್ರನು ರಾಜನಾಗಲು ಸಾಧ್ಯವಾಗದಿದ್ದರೂ ಅವನಿಗೆ ಗಾಂಧಾರಿ ಎಂಬ ಧರ್ಮನಿಷ್ಠ ಪತ್ನಿ ದೊರಕಿದಳು. ಗಾಂಧಾರಿಯು ತನ್ನ ಪತಿಯ ಕುರುಡುತನಕ್ಕೆ ಸಾಥ್ ನೀಡಲು ತನ್ನ ಕಣ್ಣುಗಳಿಗೂ ಶಾಶ್ವತವಾಗಿ ಬಟ್ಟೆ ಕಟ್ಟಿಕೊಂಡಳು. ಇದು ಆಕೆಯ ಅಗಾಧ ತ್ಯಾಗ ಮತ್ತು ಪಾತಿವ್ರತ್ಯವನ್ನು ತೋರಿಸುತ್ತದೆ. ಹೀಗೆ ಕುರು ವಂಶದ ಸಿಂಹಾಸನ ಪಾಂಡುವಿನ ಕೈಗೆ ಬಂತು ಮತ್ತು ಮುಂದಿನ ಪೀಳಿಗೆಯ ಬೀಜಗಳು ಬಿತ್ತಲ್ಪಟ್ಟವು. ಈ ಅಂಧ ಧೃತರಾಷ್ಟ್ರ, ಪೇಲವ ಪಾಂಡು ಮತ್ತು ಧರ್ಮಜ್ಞ ವಿದುರರ ಜನನವು Mahabharata ದ ಕಥೆಗೆ ಒಂದು ಹೊಸ ತಿರುವು ನೀಡಿತು.
ಈ ಘಟನೆಗಳೇ ಮುಂದೆ ದೊಡ್ಡ ಘರ್ಷಣೆಗಳಿಗೆ ಕಾರಣವಾಗುತ್ತವೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಸ್ನೇಹಿತರೆ, ವಿಡಿಯೋ ಇನ್ನೇನು ಮುಗಿಯುತ್ತಿದೆ. ಆದರೆ Mahabharata ದ ಕಥೆ ನಿರಂತರವಾಗಿ ಮುಂದುವರೆಯುತ್ತದೆ. ಈ ಅಂಧರಾಜನ ಮಕ್ಕಳಿಗೂ ಮತ್ತು ಪಾಂಡುವಿನ ಮಕ್ಕಳಿಗೂ ಮುಂದೆ ಏನಾಗುತ್ತದೆ? ಕುರುವಂಶದಲ್ಲಿ ದ್ವೇಷದ ಬೀಜಗಳು ಹೇಗೆ ಬಿತ್ತಲ್ಪಡುತ್ತವೆ? ಇದೆಲ್ಲವನ್ನೂ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಅಲ್ಲಿಯವರೆಗೂ ನಮ್ಮ Story in Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದ.